ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ವಿಶೇಷವಾದ ಒಂದು ರೆಸಿಪಿ ಮಾಡಿ ತೋರ್ಸದೇನಿ, ಮೊಸರುಗಾಯಿ ಮೆಣಸಿಕಾಯಿ. ಇದು ತುಂಬಾ ಚೆನ್ನಾಗಿರ್ತೈತಿ, ಖಾರ ತಿನ್ನೋರ್ಗಂತೂ ಹೇಳ್ ಮಾಡಿದ ರೆಸಿಪಿ ಅಂತಾನೆ ಹೇಳ್ಬೋದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಮೊಸರುಗಾಯಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನು. ಶಾಬುದಕ್ಕಿ ಬೇಕು. ಶಾಬುದಕ್ಕಿನ ನೆನೆಸಿಟ್ಕೊಂಡೆ ನಾನ. ಮೊಸರ, ಮೆಂತೆಕಾಳು ಒಂದ್ ಸ್ವಲ್ಪ, ಉಪ್ಪ, ಜೀರಿಗೆ, ಕೊತ್ತಂಬರಿ ಕಾಳ, ಮೆಣಸಿಕಾಯಿ, ಒಂದ್ ಸ್ವಲ್ಪ ಅರಿಶಿನ ಪುಡಿ. ಮೊದಲ್ ನಾವು ಮೆಣಸಿಕಾಯಿ ಕಟ್ ಮಾಡ್ಕೋಬೇಕು. ಇವ್ ಮಾಡಾಕ್ ನಾವ ಮೆಣಸಿಕಾಯಿ ಒಂದ್ ಸ್ವಲ್ಪ ದಪ್ಪ ಇದ್ದುದು ಮತ್ತ್ ಈ ತರ ಉದ್ದ ಇದ್ದುದು ತಗೊಂಡ್ ಮಾಡ್ಕೋಬೇಕು, ಅಂದ್ರ ಚಲೋ ಆಗ್ತಾವು. ಇವತ್ತನ್ನ ನಾವ ಹಿಂಗ್ ನಡಿವಿ ಕಟ್ ಮಾಡ್ಕೋಬೇಕು. ಪೂರಾ ಕಟ್ ಆಗಬಾರ್ದಿದ, ಒಂದ್ ಸೈಡ್ ಅಷ್ಟ ಕಟ್ ಆಗ್ಬೇಕು. ಇಲ್ಲಿ ನೋಡ್ರಿ, ಈ ತರ ಮಾಡಿ ಇವತ್ತನ್ನ ನೀರಾಗ ಇಟ್ಕೋಬೇಕು ನಾವ. ಮೆಣಸಿಕಾಯಿ ಎಲ್ಲಾ ಈ ತರ ಕಟ್ ಮಾಡಿ ನಾವ ಒಂದ್ ಎರಡ್ ತಾಸ್ ನೀರಾಗ ಹಾಕಿ ಇಟ್ಕೋಬೇಕು. ಆಗ ತುಂಬಾ ಚಲೋ ಬರ್ತೈತಿ ನಮಗ. ಇದ್ ನೋಡ್, ಮೆಣಸಿಕಾಯಿ ಈ ತರ ಕಟ್ ಮಾಡ್ಕೋಬೇಕು ನಾವ. ಎಲ್ಲಾ ಮೆಣಸಿಕಾಯಿ ಬಿ ನಾ ಇದೇ ತರ ಕಟ್ ಮಾಡ್ಕೋತಾನು. ಈಗ ಮೊದಲ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ನಾವ. ಎರಡ್ ಚಮಚ ಕೊತ್ತಂಬರಿ ಕಾಳು ಹಾಕೊಂಡನ ಇದ್ರಾಗ. ಒಂದ್ ಚಮಚ ಜೀರಿಗೆ, ಒಂದ್ ಅರ್ಧ ಚಮಚ ಮೆಂತೆ ಕಾಳ. ಮೆಂತೆ ಕಾಳು ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ, ಮೆಂತೆ ಕಾಳು ಜಾಸ್ತಿ ಆತಂದ್ರ ಅದ್ರ ಕಹಿ ಬರ್ತೈತಿ. ಇವತ್ತನ್ ಮೂರು ಹಾಕಿ ಸಣ್ಣ ಉರಿಯಲ್ಲಿ ಇಟ್ಟ ಹುರ್ಕೋಬೇಕ್ ನಾವ. ಇದ್ ಮಸಾಲಿ ಹುರಿದೈತಿ ಈಗ. ಇಲ್ಲಿ ನೋಡ್ಬೋದು ನೀವ, ಕಲರ್ ಬಿ ಚೇಂಜ್ ಆಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಇದ್ ಆರ್ಬೇಕು. ಆರಿದ ಬಳಿಕ ಮಿಕ್ಸಿದಾಗ ಹಾಕಿ ಇದ್ರ ಪೌಡರ್ ಮಾಡ್ಕೋಬೇಕು ನಾವ. ಈ ಮಸಾಲೆ ಹುರ್ಕೊಂಡಿದ್ವಲ್ಲ, ಇದ್ ಆರೇತಿ. ಇದನ್ನ ನಾನು ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋತೇನೆ ಈಗ. ಇದನ್ನ ಸಣ್ಣ ಮಾಡ್ಕೊಂಡ್ ನಾನು. ಇದ್ ನೋಡ್ರಿ, ಪೂರಾ ಈ ತರ ಪೌಡರ್ ಆಗ್ಬೇಕು, ತರಿ ತರಿ ಇರಬಾರ್ದದ. ಇದನ್ನ ಸಣ್ಣ ಮಾಡ್ಕೊಂಡಿದ್ದಿಲ್ಲ, ಈ ಮಸಾಲೆ ಹಾಕೋತೇನೆ ನಾ ಇದ್ರಾಗ. ಶಾಬುದಕ್ಕಿ ಶಾಬುದಕ್ಕಿ ಚಲೋದಂಗ ನೆನ್ಸಿದ್ದು ತಗೋಬೇಕು. ಒಂದ್ ಅರ್ಧ ಕಪ್ ಆಗೋಟ್ ತಗೊಂಡೆ ನಾನ. ರುಚಿಗೆ ಎಷ್ಟ್ ಬೇಕು ನೋಡಿ ಉಪ್ಪು ಹಾಕೋರಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಇದನ್ನೆಲ್ಲ ಚಲೋದಂಗ ಕಲಸ್ಕೋರಿ ಕೈಲೇನ.
ಇದನ್ನ ಕಲ್ಸ್ಕೊಂಡ್ ಬಳಕ ಮೊಸರ ಎಷ್ಟ್ ಬೇಕ್ ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಂಡ ಕಲ್ಸಾಕ ಎಷ್ಟ್ ಬೇಕ್ ನೋಡ್ಕೋರಿ. ಇದಕ್ ಇನ್ನೊಂದ್ ಸ್ವಲ್ಪ ಬೇಕು ಮೊಸರ, ಇನ್ನೊಂದ್ ಸ್ವಲ್ಪ ಹಾಕೋತೇನ್ ನಾನು. ಮಸಾಲಿ ಕಲ್ಸ್ಕೊಂಡ ರೆಡಿ ಮಾಡಿ ಇಟ್ಕೊಂಡನ್ ನಾನ. ಇವ್ ಮೆಣಸಿಕಾಯಿ ಬಿ ನಾವ ಕಟ್ ಮಾಡಿ ನೀರಾಗ ಹಾಕೊಂತಿದ್ದಿಲ್ಲ, ನೀರಾಗ ಒಂದೆರಡ್ ತಾಸ ಹಾಕಿ ಇಟ್ಕೋದ್ರಿಂದ ಇವ್ ಮೆಣಸಿಕಾಯಿ ನೋಡ್ರಿ ಹಿಂಗ್ ಬಾಯಿ ಬಿಡ್ತಾವು. ನಿಮ್ ಕಡೆ ಟೈಮ್ ಇತ್ತಂದ್ರ ಒಂದ್ ಎರಡ್ ಮೂರ್ ತಾಸ ಮೊದಲೇ ನೀವ ಕಟ್ ಮಾಡಿ ನೀರಾಗ ಇಟ್ಕೋರಿ. ಈಗ ಇದ್ರಾಗ ನಾ ಈ ಮಸಾಲಿ ತುಂಬ್ಕೋತೇನು. ಒಂದ್ ಸ್ವಲ್ಪ ಸ್ವಲ್ಪ ತಗೊಂಡ ಈ ತರ ಹಾಕೋಬೇಕು. ಈ ತರ ತುಂಬಿ ಇಟ್ಕೋಬೇಕು. ತುಂಬಿದ ಬಳಿಕ ಸೈಡ್ ಇದ್ ಹತ್ತಿರದೈತ್ಲ ಒಂದ್ ಸ್ವಲ್ಪ ನೀವು ಕೈಲಿ ಇದನ್ನ ಒರ್ಸ್ಕೋಬಹುದು. ನಾನು ಎಲ್ಲಾ ಮೆಣಸಿಕಾಯ್ದಾಗ ಮಸಾಲೆ ತುಂಬ್ಕೊಂಡೇನು. ಇವತ್ನ ನಾಲ್ಕರಿಂದ ಐದ್ ದಿನ ಬಿಸ್ಲಾಗ ಒಣಸ್ಕೋಬೇಕು, ಚಲೋದಂಗ ಒಣಗ್ಬೇಕು ಇವ. ಈಗ ಇವತ್ತಿನ ಬಿಸ್ಲಾಗ ಇಡ್ತೇನೆ ನಾ ಹೊರಗ. ಮೊಸರುಗಾಯಿ ಮಾಡ್ಕೊಂಡಿದ್ದೆಲ್ಲ ನಾ ಇವತ್ನ ಎರಡ್ ಮೂರ್ ದಿನ ಬಿಸ್ಲಾಗ ಒಣಸ್ಕೊಂಡೇನು, ಒಣಗಿದಾವ ಇವ. ಈಗ ಫ್ರೈ ಮಾಡಿ ತೋರಿಸ್ತಾನ ನಾ ನಿಮಗ. ಎಣ್ಣೆ ಕಾಯಕ್ ಇಟ್ಟಿದ್ದೇನೆ ನಾನ, ಎಣ್ಣೆ ಕಾದೈತಿ. ಈಗ ಮೆಣಸಿನ್ಕಾಯಿ ಹಾಕೋತೇನೆ ಇದ್ರಾಗ. ಎಣ್ಣಿನ ಬಾಳ್ ಕಡಕ್ ಕಾಸ್ಕೋಬಾರ್ದು, ಆಗ ಹೊತ್ತಾವು ಎಣ್ಣೆ ಬಾಳ್ ಕಡಕ್ ಕಾದಿತ್ತಂದ್ರ. ಚಲೋದಂಗ ಒಣಸಿ ಇಟ್ಕೊಂಡಿರಂದ್ರ ಒಂದ್ ವರ್ಷ ತನ ಚಲೋ ಇರ್ತಾವ ಹೂವ. ನೋಡಿದ್ರಲ್ಲ ಮೊಸರುಗಾಯಿ ಮೆಣಸಿನ್ಕಾಯಿ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ತಿನ್ನಾಕಂತೂ ಅಗ್ದಿ ಮಸ್ತ್ ಆಗಿರ್ತೈತಿ. ಒಮ್ಮೆ ಮಾಡಿ ನೋಡ್ರಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.